ನನ್ನಿಂದ ಹಗಲು ರಾತ್ರಿ ಸಾವಿರಾರು ತಪ್ಪುಗಳು ಮಾಡಲ್ಪಡುತ್ತವೆ. ನಾನು ನಿನ್ನ ದಾಸನೆಂದು ತಿಳಿದು ಅವುಗಳನ್ನು ಮಡಿ ಮೈಲಿಗೆ, ಆಚಾರ ವಿಚಾರ, ಜಾಣತನ, ತಿಳುವಳಿಕೆ, ಮಂತ್ರ ತಂತ್ರ, ಜಪ ತಪ, ಪೂಜೆ ಪುನಸ್ಕಾರವನ್ನು ಅಲ್ಲದೆ ಪೂಜಾ ಸಾಮಗ್ರಿ, ಮಂತ್ರ ಕ್ರಿಯಾ ಭಕ್ತಿಯಿಂದ ಕೊರತೆಯಾದ ಪೂಜೆಯನ್ನು ಪೂರ್ಣ ಮಾಡಿಕೊ.
ಕ್ಷಮಿಸು.
ನನ್ನ ದುಃಖವನ್ನು ಪರಿಹರಿಸಿ ಆನಂದ ಉಂಟು ಮಾಡಲಿಕ್ಕೆ ಈ ಜಗತ್ತಿನಲ್ಲಿ ನಿನ್ನ ಹೊರತು ಅನ್ಯರು ಯಾರು ಸಮರ್ಥರು? ಅನಾಥ ರಕ್ಷಕರು, ದಯಾ ಸಮುದ್ರವು ನೀನೇ ಅಲ್ಲವೇ? ಏನು ಮಾಡಿದರೆ ನಿನ್ನ ದರ್ಶನವು ದೊರೆಯುವುದು? ಅದನ್ನು ನನ್ನಿಂದ ಮಾಡಿಸುವ ಸಂಪೂರ್ಣ ಭಾರವು ನಿನ್ನದೇ ಇರುವುದು.
ಸಂಕಲ್ಪ. ಓಂ ನಮಃ ಪರಮಾತ್ಮನೇ ಶ್ರೀ ಪುರಾಣ ಪುರುಷೋತ್ತಮಸ್ಯ ಶ್ರೀ ವಿಷ್ಣುರಾಜ್ಞೆಯ ಪ್ರವರ್ತಮಾನಸ್ಯ ಆದ್ಯ ಶ್ರೀ ಬ್ರಹ್ಮಣೋ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹಕಲ್ಪೆ ವೈವಸ್ವತ ಮನ್ವಂತರೆ ಅಷ್ಟಾವಿಂಶತಿತಮೆ ಕಲಿಯುಗೆ ಪ್ರಥಮ ಚರಣೆ ಜಂಬೂದ್ವೀಪೆ ಭಾರತವರ್ಷೆ ಭರತಖಂಡೆ ಆರ್ಯಾವರ್ತಂಕೃತ ಬ್ರಹ್ಮಾವರ್ತೇಕದೇಶ ಪುಣ್ಯ ಪ್ರದೇಶೆ ಶ್ರೀ ವಿಶ್ವಾವಸುನಾಮ ಸಂವತ್ಸರೆ ದಕ್ಷಿಣಾಯನೆ ಗ್ರೀಷ್ಮ ಋತು ಆಷಾಢ ಮಾಸೆ ಕೃಷ್ಣ ಪಕ್ಷೆ ಅಮಾವಾಸ್ಯೆ ತಿಥಿ ಪುನರ್ವಸು ನಕ್ಷತ್ರೆ ಗುರುವಾರ ದಿವಸೆ ರಾಶಿ ರಾಶಿ ತಿಥಿ ಭಾಸ್ಕರ ಅಸ್ಮಾಕಂ ಸರ್ವೇಷಾಂ ಸಹ ಕುಟುಂಬನಾಂ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಆಯುರಾರೋಗ್ಯ ಐಶ್ವರ್ಯಾದಿ ಅಭಿವೃದ್ಧ್ಯರ್ಥಂ ಸಮಸ್ತ ಮಂಗಳಾವ್ಯಾಪ್ತ್ಯರ್ಥಂ ಆದಿತ್ಯಾದಿ ನವಗ್ರಹ ದೋಷ ದೋಷ ಪೀಡಾ ಪರಿಹಾರಾರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಪುಣ್ಯ ಪುರುಷಾರ್ಥ ಸಿದ್ಧ್ಯರ್ಥಂ ಚ ಶ್ರೀ ಮಹಾಕಾಳಿ ಮಹಾಲಕ್ಷ್ಮೀ ಮಹಾಸರಸ್ವತಿ ದೇವತಾ ಪ್ರೀತ್ಯರ್ಥಂ ಕರ್ನಾಟಕ ಭಾಷಾಂ ಶ್ರೀ ಚಿದಾನಂದ ಅವಧೂತ್ ವಿರಚಿತ ಶ್ರೀ ದೇವಿ ಮಹಾತ್ಮ್ಯ ಪಾರಾಯಣಂ ಅಹಂ ಕರಿಷ್ಯೆ. ಅಥ ಕರನ್ಯಾಸ. ಓಂ ಐಂ ಅಂಗುಷ್ಠಾಭ್ಯಾಂ ನಮಃ. ಓಂ ಹ್ರೀಂ ತರ್ಜನಿಭ್ಯಾಂ ನಮಃ. ಓಂ ಕ್ಲೀಂ ಮಧ್ಯಮಾಭ್ಯಾಂ ನಮಃ. ಓಂ ಶ್ರೀ ಚಾಮುಂಡೆ ಅನಾಮಿಕಾಭ್ಯಾಂ ನಮಃ. ಓಂ ಇಚ್ಛೆ ಕನಿಷ್ಠಾಭ್ಯಾಂ ನಮಃ. ಓಂ ಐಂ ಹ್ರೀಂ ಕ್ಲೀಂ ಶ್ರೀ ಚಾಮುಂಡೆ ವಿಚ್ಛೆ ಕರತಲಕರಪುಷ್ಟ್ಯಾಭ್ಯಾಂ ನಮಃ. ಇತಿ ಕರನ್ಯಾಸ. ಅಥ ಹೃದಯಾದಿನ್ಯಾಸ. ಓಂ ಐಂ ಹೃದಯಾಯ ನಮಃ. ಓಂ ಹ್ರೀಂ ಶಿರಸೆ ಸ್ವಾಹ. ಓಂ ಕ್ಲೀಂ ಶಿಖಾಯ ವಷಟ್. ಓಂ ಶ್ರೀ ಚಾಮುಂಡ್ಯಾಯ ಕವಚಾಯ ಹುಂ. ಓಂ ಇಚ್ಛೆ ನೇತ್ರತ್ರಯ ವಷಟ್. ಓಂ ಐಂ ಹ್ರೀಂ ಕ್ಲೀಂ ಶ್ರೀ ಚಾಮುಂಡ ವಿಚ್ಛೆ ಅಸ್ತ್ರಾಯ ಪಟ್ ಇತಿ ಹೃದಯಾದಿನ್ಯಾಸ. ಜಯ ಮಂಗಲಂ ಜಯ ನಮಃ ಪಾರ್ವತೀಪತಿಯ ಶಿವ ಹರ ಹರ ಮಹಾದೇವ್. ಓಂ ಶ್ರೀ ಮಹಾಸಚ್ಚಿದಾನಂದ ಗುರು ಪರಬ್ರಹ್ಮಣೇ ನಮಃ. ಅಥ ಪೀಠಿಕಾಧ್ಯಾಯ. ರಾಗ ಭೈರವಿ ತಾಳ ತ್ರಿವಿಡಿ ಭಾಮಿನಿ ಷಟ್ಪದಿ. ಪರಮ ಪರತರ ಪರಮ ಮಂಗಲ ಪರಮ ಪೂರ್ಣ ಜ್ಯೋತಿ ಪರಮ ಪರಮ ಚೈತನ್ಯಾತ್ಮ ಪರಮಾಕಾಶ ಪರಮೇಶ ಶರಣ ರಕ್ಷಕ ಸಕಲ ವಿಷ್ಟವನ ಅಯೋಧ್ಯಪುರವನು ಪೊರೆವರ ಚಿದಾನಂದ ಗುರು ಮಾಳ್ಕೆಮಗೆ ಮಂಗಳವ. ಯೋಗಿಯೊಳು ಶಿವಾನಂದ ರಾಜ ಯೋಗಿ ಆಜ್ಞೆಗೆ ಪಾತ್ರನಾಗಿಯ ಯೋಗಿಯಾರೇ ತುಂಗಭದ್ರಾ ತೀರದಲ್ಲಿ ಮೆರೆವ ಯೋಗಿ ವರನಿಹರಿಯುತ ಅಯೋಧ್ಯದಿ ಯೋಗಿಗಳ ದಾತಾರೆ ರಾಯ ಯೋಗ ಕೊಡೆಯನು ಹೊರಚಿದಾನಂದಾಖ್ಯ ಗುರುವರನು ಆತನ ನಿಜ ಶಿಷ್ಯನಾರನೆ ಪಾತಕಂಗಳು ಪರಿದ ಸರ್ವ ದೂತ ಚಿದಾನಂದ ಅವಧೂತನ ಗುರುವಿನ ಆಜ್ಞೆಯಲ್ಲಿ ಓದು ಹೇಳಿದ ದೇವಿ ಚರಿತವ ಮಾತು ತಿಳಿ ಧರ್ಮಾರ್ಥ ಕಾಮ್ಯವು ಖ್ಯಾತ ಮೋಕ್ಷವು ಸಿದ್ಧಿಯಾಗಲು ಜಗಕ್ಕೆ ತಾನಿರಲು. ಶುದ್ಧ ಬುದ್ಧ ವಸ್ತು ಎನಿಸುವ ಸಿದ್ಧ ಪರ್ವತದಲ್ಲಿ ನಿತ್ಯ ಇರುತ್ತ ಸಿದ್ಧ ಬಗಳಾಮುಖಿಯ ಸಾಕ್ಷಾತ್ಕಾರ ತಾನಾಗಿ ಬುದ್ಧಿವಂತರು ಓದಿ ಮನದಲ್ಲಿ ಇಷ್ಟುದರ ಪಡೆಯಕ್ಕೆ ಹರುಷದರ ಅದ್ದಿ ಹೇಳಿದ ದೇವಿ ಚರಿತವನರಿಯ ಜಗವೆಲ್ಲ. ಜ್ಞಾನ ಮಾರ್ಗವ ತಿಳಿವೆನೆಂದರೆ ಜ್ಞಾನ ಸಿಂಧುವ ಹೇಳಿದ ಜ್ಞಾನ ಸಿಂಧುವಿನೊಳಗೆ ಸರ್ವ ತತ್ವ ತಿಳ್ಕೊಳ್ಳಿ. ಏನು ಕಾಮ್ಯವು ಬೇಡದೆ ನೀವು ಧ್ಯಾನಿಸಿರಿ ದೇವಿ ಚರಿತವ, ನ್ಯೂನವಿಲ್ಲದೆ ಸಿದ್ಧಿಯಾಗುವುದು ಸತ್ಯ ಸತ್ಯವಿದು. ಮೋಕ್ಷ ಕಾಮ್ಯವು ದಾವುದಿವುದ ಅಪೇಕ್ಷಿಸಿದಡದು ಸಿದ್ಧಿಯಾಗುವುದು. ಈಕ್ಷಿಸಿಯ ಮನದಲ್ಲಿ ದೇವಿಯ ಮಹಿಮೆ ಸ್ಮರಿಸಿದೊಡೆ ತಕ್ಷಕವು ರಕ್ಷಕವು ಭೂತವು ರಾಕ್ಷಸರು ವ್ಯಾಘ್ರ ಮೊದಲಾದವ ಆ ಕ್ಷಣದಿ ಭಯ ಹರಿವಿದ್ದೆ ಶ್ರೀ ದೇವಿ ಚರಿತೆ ಇದು. ನಡೆಯುತ್ತಲೇ ಈ ಚರಿತೆ ಸ್ಮರಿಸಲಿ, ನುಡಿಯುತ್ತಲೇ ಈ ಚರಿತೆ ಸ್ಮರಿಸಲಿ, ಕೊಡುವ ಕೊಂಬಾಲೇವು ಈ ಚರಿತೆಯನ್ನು ಸ್ಮರಿಸಿದೊಡೆ. ಕಡಲವನಿ ದೇವಿಯ ಬಗೆಯು ಕೊಡುವಳೈ ಬೇಡಿದ ಪದಗಳ ನಡೆಬಿಡದೆ ಸಾಗರವಲ್ಲವೇ ದೇವಿ ಭಕ್ತರಿಗೆ. ಚಿಂತೆಯು ಚಿಂತಾಮಣಿ ಇದು ಅಂತು ಕಾಮಕ್ಕೆ ಕಾಮಧೇನು ಇದು, ಅಂತು ಕಲ್ಪನೆಗಳಿಗೆ ಕಲ್ಪದ್ರುಮವು ತಾನೇ ಇದು. ಸಂತತವು ಸುಖ ಭಾಗ್ಯ ಭೋಗವು ನಿಂತು ಮೆರೆವು ದೇವಿ ಕರುಣದಿ ಎಂದು ಪೇಳುವೆ ದೇವಿ ಚರಿತೆಯ ಗ್ರಂಥ ಮಹಿಮೆಯನು. ಸಾಧನಾಗದ ಕಾಮ್ಯಗಳು ತಾವು ಸಾಧನಾಗುವ ದೇವಿ ಚರಿತದೆ. ವಾದಿಗಳು ಮುಖ ಭಂಜನಾರು ಶತ್ರುನಾಶಕರು. ಕಾವು ಇರ್ಪಳು ದೇವಿ ನಿತ್ಯದಿ ಓದುತ್ತೀಯ ನೀ ಚರಿತೆ ಅವನ ಸಹೋದರರ ಸಂಪತ್ತು ಸಹಿತಲಿ ರಕ್ಷಿಪಳು ಬಿಡದೆ. ಭೂತ ಗೃಹದಲ್ಲೂ ಗ್ರಂಥವಿರಲ ಭೂತ ಹೋಗುವುದು ದೇವಿ ಚರಿತದ ಮಾತು ಕೇದಡೆ ಬಿಡುವುದೈ ಮಾ ಗೃಹವು ರಮಣೀಯ.
ಪ್ರೀತಿ ಮಾಡುವ ರಾಜರಿ ಜಗನ್ಮಾತೆ ಚರಿತ್ರವನ್ನು ಓದುವಗೆ ಯಾತರದು ಭಯವಗೆ ಸರ್ವವು ವಶಕರವಿಹುದು. ಬಡಿದಿರಲು ಭೂತವ ಗೋಣಿಗಿಡಲು ಬೇಕೇ ಭಸ್ಮವೆಂತನೆ ನುಡಿಯಬೇಕು ಸಮಗ್ರ ಗ್ರಂಥವನದರಲ್ಲಿ ಭಸ್ಮ ಇಡಲು ಬೇಕಿ ತೆರೆದಿ ದಶದಿನ ಬಿಡುವುದೈ ಭೂತ ಹಿಡಿದು ಹಿಡಿದವನೇ ಪಠಿಸಿದರೆ ಬಿಡುವುದು ಸತ್ಯ ಸಿದ್ಧವಿದು. ವಶಕರವು ಬೇಕಾಗದವನಿಗೆ ಹುಸಿ ಹೋಗದೆ ಪೂರ್ಣ ಗ್ರಂಥವನ ಎಸಗಿ ನಿತ್ಯದಿ ಪಠಿಸಿದಂದದೆ ತ್ರಿಂಶತಿಯ ದಿನದಲ್ಲಿ ರಸನಿಸದೆ ನಿಜ ಚಿತ್ತವಗಲದೆ ದೆಸೆ ನೋಡುವುದಿಲ್ಲವನಾದಡೆ ಅಸಮ ವಶಕರವನಿಗಾವುದು ನೆನದ ಪರಿಯಲ್ಲಿ. ಒಂದು ದಿನದಿ ಸಮಗ್ರ ಗ್ರಂಥವನ ಅಂದು ಓದಲೇಬೇಕು ಈ ಪರಿ ಸಂದೇಹ ಇಲ್ಲದೆ ಒಂದು ಸಂವತ್ಸರ ಓದಿದೊಡೆ ಅಂದು ಪ್ರತ್ಯಕ್ಷ ದೇವಿ ಒಂದು ಕಂದಾಯ ಓದುಡಕೋ ಎಂದು ಕೊಡುವಳು ಫಲವನಿದ ನಂಬುವುದು ಜಗವೆಲ್ಲ. ಮಂಡಲೆರಡೆ ಮಂಡಲೋದಲು ಚಂಡ ಫಲ ತಾನೋದು ಆರೆ ಮಂಡಲೋದಲು ದೇವರಂದದಿ ಪೂಜೆಗೊಳ್ತಲಿಹ. ಖಂಡಿತ ದಲವ ಬಿಡದೆ ತ್ರೈ ವರುಷನ ಅಂಡಲೆದು ಓದಿದವನಾದಡೆ ಚಂಡಿ ಯಾವ ಕೇಳು ಆಕೆಯು ತಾನನು ನಿಜದಿ. ಆಸನವತಿ ಕೋಳನರಿದೆ ಆಸನದಿ ಕಾಮಂತೆ ಓದಲು ವಾಸವಾವುದು ಫಲವು ಸಂಶಯವಿಲ್ಲದು ಅಂದದಲ್ಲಿ. ವಾಸನೆಯ ಸುಗಂಧ ಪುಷ್ಪಗಳ ಆಸುದು ಆ ದೀಪ ವಿಧದಲ್ಲಿ ಈ ಸುಪರಿಯಲ್ಲಿ ದೇವಿ ಮಹಾತ್ಮೆ ಓದುವುದು ಮುದದಿ. ಪೂಜೆ ಮಾಡಿ ಓದಬೇಕಿನ ಪೂಜಿಸಲಿದನು ಓದಬಾರದು. ಪೂಜಿಸುತ್ತಲ ಅಧ್ಯಾಯ ಅಧ್ಯಾಯಗಳ ಭಕ್ತಿಯಲ್ಲಿ ಪೂಜಿಸುತ್ತಲ ಓದುತ್ತೇನಾದೊಡೆ ರಾಜನಾಗುವನು ದೇವಿ ದಯದಲ್ಲಿ. ಸೋಜಿಗವೇ ತಾನೇನು ಪರಮೇಶ್ವರಿಯ ಕರುಣದಲ್ಲಿ. ಓದುವುದು ನಿತ್ಯ ಆಗದಿದ್ದೊಡೆ ಓದುವುದು ತನಗೆ ಅಷ್ಟಮಿಯಲ್ಲಿ ಮತ್ತು ಓದುವುದು ನವಮಿಲೆ ಚತುರ್ದಶಿ ಪೌರ್ಣಮ ಅಮಾವಾಸ್ಯದಿ. ಓದುವುದು ಭೃಗು ಭೌಮ ವಾರದಲ್ಲಿ ಓದುವುದು ನವರಾತ್ರಿಯಲ್ಲಿಂದು ಓದಿದೊಡೆ ಮಹಾಪುಣ್ಯ ನಿತ್ಯದಲ್ಲಿ ಓದೆ ಫಲವಿಹುದು. ಆವ ಶಕ್ತಿಯ ಮಂತ್ರವಾಗಲಿ ತಾವು ನ್ಯಾಸವ ಮಾಡಿ ಬಳಿಕಲಿ ದೇವಿ ಚರಿತವನಿಗನು ನಿತ್ಯದಲ್ಲಿ ಓದಿಕೊಂಡಿರಲು. ಇವಳೈ ಬೇಡಿದ್ದ ಬಯಕೆಗಳು ಆವ ಪ್ರಯೋಗಗಳಾದರೂ ತಾವು ಶೀಘ್ರ ದಲಹವು ದೃಢ ಸಾಧಕತಿ ಪಠಿಸುವುದು. ಒಂದೆರಡು ಅಧ್ಯಾಯ ಓದಿದ ಅಂದು ಪುಣ್ಯವು ದೊರಕುತ್ತೀಹುದು. ಒಂದೆರಡು ನಾಲ್ಕಾಗೆ ದೇವಿಯ ಕರುಣೆ ಬಳಿಯುವುದು. ಇಂದು ಕೇಳಿರಿ ಜನರು ಈ ಪಂದ್ಯ ನಿತ್ಯದಲ್ಲಿ ಓದಿಕೊಳ್ಳಿರಿ. ಸಂದೇಹ ತಾನಿಲ್ಲ ಗುರು ಚಿದಾನಂದ ದಯವಿಹುದು. ಇತಿ ಶ್ರೀ ಮಂಗಳಾಚರಣ ಪೀಠಿಕಾಧ್ಯಾಯ ಸಂಪೂರ್ಣಂ. ಪದ ಹತ್ತೊಂಬತ್ತಕಂ ಮಂಗಲಂ ಅಸ್ತು. ಶಿವಾಯ ನಮಃ. ಓಂ.
ಶಿವಾಯ
ಶಿವಾಯ ನಮಃ ಓಂ. ಶಿವಾಯ ನಮಃ ಓಂ. ಶಿವಾಯ ನಮಃ ಓಂ. ಶಿವಾಯ ನಮಃ ಓಂ. ಶಿವಾಯ.